ಮಕ್ಕಳಿಗೆ ವಿದ್ಯೆಯ ಜೊತೆಗೆ ಸಂಸ್ಕಾರ ನೀಡುವುದು ಬಹಳ ಮುಖ್ಯ ಎಂದು ಮಾಜಿ ಶಾಸಕ ಎಟಿ ರಾಮಸ್ವಾಮಿ ತಿಳಿಸಿದರು. ಪಟ್ಟಣದ ಎ.ವಿ.ಕೆ ಅಕಾಡೆಮಿ ಮತ್ತು ಬ್ರೈಟ್ ಕಾನ್ವೆಂಟ್ ಆಯೋಜಿಸಿದ್ದ ಸಾಂಸ್ಕೃತಿಕ ಸಂಭ್ರಮ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಎಳೆಯ ಮಕ್ಕಳು ಬಿಳಿಯ ಹಾಳೆಯಿದ್ದಂತೆ, ಅದರ ಮೇಲೆ ಏನು ಬರೆಯುತ್ತೇವೋ ಅದು ಕಾಣಿಸುತ್ತದೆ. ಇಂದು ಮೌಲ್ಯಯುತ ಶಿಕ್ಷಣ ಕೊಡಿಸುತ್ತಿದ್ದೇವೆ ಹೊರತು ಸಂಸ್ಕಾರ ಕೊಡಿಸುತ್ತಿಲ್ಲ. ಇದರಿಂದ ದೊಡ್ಡ ದೊಡ್ಡ ಅನಾಹುತಗಳೇ ನಡೆಯುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸಿದರು. ನಮ್ಮ ಮಕ್ಕಳು ಯಾರೂ ಅಸಹಾಯಕರಲ್ಲ. ಶಿಕ್ಷಕರು ಮಕ್ಕಳನ್ನು ತಿದ್ದಿ ಅವರಿಗೆ ಮಾನವೀಯ ಗುಣ, ಸಂಸ್ಕಾರವನ್ನು ಕಲಿಸಿಕೊಟ್ಟರೆ ಉತ್ತಮ ಪ್ರಜೆಗಳಾಗಿ ರೂಪಿತವಾಗಲಿದ್ದಾರೆ ಎಂದರು.
ಮಕ್ಕಳು, ಎಳೆಯ ಮಕ್ಕಳು ಬಿಳಿಯ ಹಾಳೆ ಇದ್ದಾಗ, ಬಿಳಿಯ ಹಾಳೆ ಮೇಲೆ ನಾವೇನ್ ಬರಿತೀವಿ ಅದು ಕಾಣಿಸ್ತದೆ. ಇವತ್ತು ಲೌಕಿಕ ವಿದ್ಯೆಯನ್ನೇನೋ ನಾವು ಕೊಡಿಸ್ತಾ ಇದ್ದೀವಿ, ಆದರೆ ಸಂಸ್ಕಾರವನ್ನು ಕೊಡ್ತಾ ಇಲ್ಲ, ನೈತಿಕತೆಯ ಪಾಠವನ್ನು ಹೇಳ್ಕೊಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಎಲ್ಲ ಕಡೆ ನಾವು ನೋಡ್ತೀವಿ, ತಂದೆ ತಾಯಿಯನ್ನ ತನ್ನ ಮಕ್ಕಳೇ ಕೊಲೆ ಮಾಡ್ತಾ ಇರ್ತಕ್ಕಂಥದ್ದನ್ನ, ಗಂಡ ಹೆಂಡತಿಯನ್ನ, ಹೆಂಡತಿ ಗಂಡನನ್ನ ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ತಾ ಇರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಹೆಚ್ಚೆಚ್ಚಾಗಿ ನೋಡ್ತಾ ಇದೀವಿ. ಕಾರಣ ಅವರಿಗೆ ಸರಿಯಾದ ಸಂಸ್ಕಾರವನ್ನ ಕೊಡದೇ ಇರ್ತಕ್ಕಂಥದ್ದು ಬಹು ಮುಖ್ಯ ಕಾರಣ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ತಿಳಿಸಲಿಕ್ಕೆ ಇಚ್ಛಿಸ್ತಾ ಇದ್ದೀವಿ. ನಮ್ಮ ಮಕ್ಕಳು ಯಾರೂ ಕೂಡ ಅಸಹಾಯಕರೂ ಅಲ್ಲ, ಅನರ್ಹರೂ ಅಲ್ಲ, ಯಾರು ಅಸಹಾಯಕರೂ ಕೂಡ ಅಂದ್ಕೊಳ್ಬಾರ್ದು. ಕಾಲು ಇಲ್ಲದೆ ಇರ್ತಕ್ಕಂತಹ ಒಬ್ಬ ಹುಡುಗಿ ಏರೋಪ್ಲೇನ್ ಹಾರಿಸೋ ಮಟ್ಟಕ್ಕೆ ಎತ್ತರಕ್ಕೆ ಏರಿದ್ದು ಅಂದ್ರೆ ಅವಳ ಒಂದು ಬದ್ಧತೆ, ಅವಳ ಛಲ, ಅವಳ ಆಸಕ್ತಿ. ಹಾಗೆ ನಮ್ಮ ಮಕ್ಕಳು ಯಾರು ಕೂಡ ಅಸಹಾಯಕರಲ್ಲ. ನೀವೆಲ್ಲ ಅವ್ರನ್ನ ತಿದ್ದಿ ತೀಡಿ ಮಾನವೀಯ ಗುಣಗಳನ್ನ ಕಲಿಸ್ಕೊಡ್ಬೇಕು, ಸಂಸ್ಕಾರವನ್ನು ಕೊಡಿಸ್ಕೊಟ್ರೆ ಉತ್ತಮ ಪ್ರಜೆಗಳಾಗಿ ರೂಪಿತ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಾಂಸ್ಕೃತಿಕ ಸಂಭ್ರಮ ಅತ್ಯುತ್ತಮವಾಗಿ ನಡೆಯಲಿ, ಮಕ್ಕಳ ಪ್ರತಿಭೆ ಅನಾವರಣಗೊಳ್ಳಲಿ ಅಂತ ಹೇಳಿ ನಾನು ಆಶಿಸ್ತಾ.
ಸಂಸ್ಥೆ ಅಧ್ಯಕ್ಷ ಎಜಿ ರಮಾನಾಥ್ ಮಾತನಾಡಿ, ಈ ಸಂಸ್ಥೆ ಉತ್ತಮವಾಗಿ ನಡೆದುಕೊಂಡು ಬರುತ್ತಿದ್ದು, ಇದನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಅಭಿಲಾಷೆ ಹೊಂದಿದ್ದೇನೆ ಎಂದು ಹೇಳಿದರು. ಅರಕಲಗೂಡು ದೊಡ್ಡಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಆಶೀರ್ವಚನ ನೀಡಿದರು. ಈ ವೇಳೆ ಬಿಇಒ ನಾರಾಯಣ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್, ಸದಸ್ಯ ಕೃಷ್ಣಯ್ಯ, ಸಂಸ್ಥೆ ಕಾರ್ಯದರ್ಶಿ ಶೇಷಾದ್ರಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.